ಕರ್ನಾಟಕ ಸೇನಾಪಡೆ ವತಿಯಿಂದ ಮೈಸೂರಿನ ರೋಟರಿ ಸಭಾಂಗಣದಲ್ಲಿ ಮಹಾತ್ಮ ಗಾಂಧಿ ಜಯಂತಿಯನ್ನು ಭಾವಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯರವರು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಗಣ್ಯರಿಗೆ ಶ್ರೀ ಮಹಾತ್ಮ ಗಾಂಧೀಜಿ ಸದ್ಭಾವನಾ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸನ್ಮಾನಿತರಲ್ಲಿ ಗಾಂಧಿವಾದ ಮತ್ತು ನಿವೃತ್ತ ಪ್ರಸಾರಾಂಗ ನಿರ್ದೇಶಕ ಕೆಟಿ ವೀರಪ್ಪ, ಕೆಆರ್ ಆಸ್ಪತ್ರೆಯ ನಿವೃತ್ತ ವೈದ್ಯಾಧಿಕಾರಿ ಡಾಕ್ಟರ್ ಎಲ್ ದೇವೇಗೌಡ, ಸಮಾಜ ಸೇವಕರಾದ ಕೆಆರ್ ಧನ್ಯಕುಮಾರ್, ಕ್ಯೂನಿಕ್ಸ್ ಸುಜುಕಿ ವ್ಯವಸ್ಥಾಪಕ ನಿರ್ದೇಶಕ ಬಾಲಾಜಿ ಪಿಎಸ್, ಓಂ ಶ್ರೀ ಸಾಯಿ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿ ಡಾಕ್ಟರ್ ರಾಣಿ ಪ್ರಭಾ ಎಚ್ಪಿ, ಹಿರಿಯ ಸಾಹಿತಿ ಡಾಕ್ಟರ್ ಪುಷ್ಪಾ ಎಂ ಅಯ್ಯಂಗಾರ್, ನಂದನ ಸ್ಪೆಷಾಲಿಟಿ ಆಸ್ಪತ್ರೆಯ ಖ್ಯಾತ ನೇತ್ರ ತಜ್ಞ ಡಾಕ್ಟರ್ ಸುಧೀಂದ್ರ ಆರ್, ಧಾರ್ಮಿಕ ಮುಖಂಡ ಡಾಕ್ಟರ್ ಶ್ರೀಶಾ ಭಟ್ ರವರು ಪ್ರಶಸ್ತಿ ಪುರಸ್ಕಾರ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಮಹಾರಾಣಿ ವಿಜ್ಞಾನ ಕಾಲೇಜಿನ ಸುಮಾರು ನಲವತ್ತು ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಕೃಷ್ಣರಾಜ ಕ್ಷೇತ್ರದ ಶಾಸಕ ಟಿ ಎಸ್ ಶ್ರೀವತ್ಸರವರು ಸಹ ಮಾತನಾಡಿ, ಗಾಂಧೀಜಿಯವರ ತತ್ವಗಳು ಯುವ ಪೀಳಿಗೆಗೆ ಮಾರ್ಗದರ್ಶಕವಾಗಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಹಾತ್ಮ ಗಾಂಧೀಜಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಟಿ ಜಿ ಆದಿಶೇಷಗೌಡರವರು, ಮೈಸೂರು ಮಹಾನಗರ ಪಾಲಿಕೆಯ ವಲಯ ಮೂರರ ಸಹಾಯಕ ಆಯುಕ್ತ ಎಂ ಸಂದೀಪ್, ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ರಘುರಾಮ್ ವಾಜಪೇಯಿ, ಕರ್ನಾಟಕ ರಾಜ್ಯಾಧ್ಯಕ್ಷ ಶ್ರೀನಿವಾಸಗೌಡ, ಮೈಸೂರು ಜಿಲ್ಲಾಧ್ಯಕ್ಷ ತೇಜಸ್ ಲೋಕೇಶ್ ಗೌಡ, ಕೃಷ್ಣಪ್ಪ, ಹನುಮಂತಯ್ಯ, ಸಿಂಧುವಳ್ಳಿ ಶಿವಕುಮಾರ್, ಬೋಗಾದಿ ಸಿದ್ದೇಗೌಡ, ವರ್ಕೂಡು ಕೃಷ್ಣೇಗೌಡ, ಪ್ರಭಾಕರ್, ನೇಹಾ, ಭಾಗ್ಯಮ್ಮ, ಜ್ಯೋತಿ, ಗೀತಾಗೌಡ, ಡಾಕ್ಟರ್ ಶಾಂತರಾಜ್ ಅರಸ್, ಮೋಗಣ್ಣಾಚಾರ್ಯ, ಬಸವರಾಜ್ ಕುಮಾರ್, ರಘು ಅರಸ್, ರವೀಶ್, ವಿಷ್ಣು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಆಯೋಜಕರ ಪರವಾಗಿ ತೇಜಸ್ ಲೋಕೇಶ್ ಗೌಡ ವಂದನೆ ವಂದನೆ ಸಲ್ಲಿಸಿದರು.
ಅವರು ನೋಡ್ತಿದ್ರು, ಮೊಬೈಲ್ ಇಲ್ಲ. ಇಡೀ ರಾಷ್ಟ್ರವನ್ನು ಸಂಘಟನೆ ಮಾಡಬೇಕಾದ್ರೆ ಅವತ್ತಿನ ದಿವಸ ಅವರ ಶಕ್ತಿ ಎಷ್ಟಿತ್ತು, ಯುಕ್ತಿ ಎಷ್ಟಿತ್ತು, ಯಾವ ರೀತಿ ಅವರು ಸಂಘಟನೆ ಮಾಡಿರ್ಬೋದು, ಯಾವ ರೀತಿ ಇಡೀ ರಾಷ್ಟ್ರದಲ್ಲಿ ಜನತೆಯನ್ನು ಕಟ್ಟಿರ್ಬೋದು, ಸ್ವಲ್ಪ ಊಹೆ ಮಾಡ್ಕೊಳ್ಳಿ. ಒಂದು ಕಾಗದ ಬರೆದ್ರೆ ಬ್ರಿಟಿಷರು ಹಿಡ್ದಾಕ್ತಾರೆ, ಒಬ್ಬರು ಕಳಿಸಿದ್ರೆ ಅವ್ನು ಹಿಡ್ದಾಕ್ತಾರೆ. ಒಂದು ಊರಿಂದ ಇನ್ನೊಂದು ಊರಿಗೆ ಮೆಸೇಜ್ ಹೋಗಬೇಕು, ಹೋರಾಟ ನಡೆಸಬೇಕು, ಸ್ಟ್ರೈಕ್ ಮಾಡಬೇಕು. ಆ ಶಕ್ತಿಯಲ್ಲಿ ಬರಬೇಕು, ಯುಕ್ತಿಯಲ್ಲಿ ಬರಬೇಕು, ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, ಯಾವ ರೀತಿ ಮಾಡ್ತಾಯಿದ್ರು, ಅದು ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ ಕಲ್ಯಾಣ ಆಗ್ತದೆ. ಆದರೆ ಅವೆಲ್ಲವನ್ನ ಮೀರಿ ಇಡೀ ರಾಷ್ಟ್ರಾದ್ಯಂತ ಕಾಲ್ನಡಿಗೆಯಲ್ಲಿ ನಡೆದು ಉಪವಾಸ ಸತ್ಯಾಗ್ರಹ ಮಾಡಿ ಆ ಉಪವಾಸದಲ್ಲಿ ಶಾಂತಿಯಿಂದನೇ ಅವ್ರು ಗೆಲ್ಲೋದು. ಯಾಕೆಂದರೆ ನಮ್ಮ ಹತ್ರ ಗನ್ನಿರಲಿಲ್ಲ, ಆಯುಧ ಇರಲಿಲ್ಲ. ಜಗತ್ತಿಗೆ ಒಂದು ಶಕ್ತಿಯನ್ನು ತೋರಿಸ್ಕೊಟ್ಟಂಥ ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧಿಯವರು. ಸೊ ಅದರಿಂದ ಅವರನ್ನು ನೆನೆಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅವರ ಹೆಸರಲ್ಲಿ ಪ್ರಶಸ್ತಿ ಪಡೆದಿರ್ತಕ್ಕಂಥವರು ಕೂಡ ಬಹಳ ಧನ್ಯರು.
ಎರಡನೇ ತಾರೀಕು ಆಗಬೇಕಾಗಿತ್ತು, ಒಂದು ಇಪ್ಪತ್ತು ದಿವಸ ಮುಂದೆ ಹೋಯಿತು ಅಂತ ಹೇಳಿದ್ರೆ ಅದು ಪ್ರತಿನಿತ್ಯ ನಿತ್ಯ ನೂತನವಾಗಿ ನಾವೆಲ್ಲ ಅಂತಹ ಮಹಾತ್ಮನ್ನ ಸ್ಮರಿಸ್ಕೊಳ್ಳುವಂಥದ್ದು ಯಾವತ್ತೂ ನಮ್ಮ ಭಾರತ ದೇಶದಂಥ ದೇಶದಲ್ಲಿ ಜರುಗಬೇಕಾದಂತಹ ಒಂದು ವಿದ್ಯಮಾನ. ಅಂತಹ ಒಬ್ಬರು ಮಹಾನ್ ಉದಾರ ಚರಿತರು, ಬಹಳ ದೂರದೃಷ್ಟಿ ಇದ್ದಂತಹ ಒಬ್ಬರು ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು.
ಬಗ್ಗೆ ನಮ್ಮೆಲ್ಲರಿಗೂ ಸಾಕಷ್ಟು ಗೊತ್ತಿದೆ, ನಾನೇನು ಅದರ ವಿಚಾರಕ್ಕೆ ಹೋಗೋದಿಲ್ಲ. ಆದರೆ ಪುಣ್ಯಪುರುಷರ ಈ ಒಂದು ಏನು ಪುಣ್ಯ ಸ್ಮರಣೆಯ ಕಾರ್ಯಕ್ರಮದಲ್ಲಿ ನಾವು ಅವರನ್ನ ಸ್ಮರಣೆ ಮಾಡ್ತಾ ಮಾಡ್ತಾ ನಾವೇನಾದರೂ ಒಂಚೂರಾದರೂ, ಅದು ಸರ್ಕಾರ ಇರ್ಬೋದು, ಸಮಾಜ ಇರ್ಬೋದು, ಏನಾದರೂ ಚೂರು ಅಳವಡಿಸ್ಕೋತೀವ ಅನ್ನುವಂಥ ದೃಷ್ಟಿಯಿಂದನೇ ಈ ಥರದ ಪುಣ್ಯ ಸ್ಮರಣದ ಕಾರ್ಯಕ್ರಮಗಳು ಇಡೀ ದೇಶಾದ್ಯಂತ, ನಾಡಿನಾದ್ಯಂತ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ.
ಪುಣ್ಯಾತ್ಮ ಮಹಾತ್ಮ ಗಾಂಧೀಜಿ ಅಂದ್ರೆ ಅವ್ರನ್ನ ನಾವು ಪ್ರತಿಯೊಬ್ಬರು ನೆನೆಸ್ಕೊಳ್ಳೇಬೇಕು. ಗಾಂಧೀಜಿಯವ್ರಿಗೆ ಮಾತಾಡೋದಲ್ಲ, ಆದ್ರೆ ಗಾಂಧೀಜಿ ಅಂತ ಒಬ್ಬ ವ್ಯಕ್ತಿ ಅಕಸ್ಮಾತ್ ಈ ದೇಶದಲ್ಲಿ ಹುಟ್ಟಿಲ್ಲ ಅಂತಿದ್ರೆ ಇವತ್ತು ನಮ್ಮ ಪರಿಸ್ಥಿತಿಗಳಲ್ಲಿ ಏನಾಗ್ತದೆ? ಇವತ್ತು ಮೊಬೈಲು, ತಂತ್ರಜ್ಞಾನ, ಬಾಹ್ಯಾಕಾಶ, ದುಡ್ಡು ಬೇಕಾದಷ್ಟಿದೆ ಇವತ್ತು ನಮ್ಮಲ್ಲಿ. ಇವತ್ತು ಆಡಳಿತ ಮಾಡೋದು ಸುಲಭ, ಆದ್ರೆ ಅವತ್ತು ಏನೂ ಇಲ್ಲದಂತ ಸಂದರ್ಭದಲ್ಲಿ ಇಡೀ ಭಾರತ ದೇಶವನ್ನು ಒಗ್ಗೂಡಿಸಿ ಇಂಥ ಒಂದು ಬಲಿಷ್ಠವಾದಂತ ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ತಂದ್ಕೊಟ್ರು ಅಂತಂದ್ರೆ ಅವರೆಲ್ಲರೂ ಪ್ರಾತಸ್ಮರಣೀಯರು. ನಾನು ಯಾರ್ಯಾರ ಹೆಸರುಗಳು ಹೇಳಿದೆ ಅವರೆಲ್ಲರೂ ಪುಣ್ಯಾತ್ಮರು, ಪ್ರಾತಸ್ಮರಣೀಯರು. ಬಹುಶಃ ಅಂತವ್ರ ಮಾರ್ಗದರ್ಶನ ಅಂದ್ರೆ ಅಂತವ್ರ ಏನಾರು ಅವರ ಒಂದು ಜೀವನವನ್ನ ಇವತ್ತು ನಾವೆಲ್ಲ ಕುಂತಿದೀವಲ್ಲ, ಒಂದ್ ಒಂದ್ ವಿಚಾರನಾರು ನಾವು ಅಳವಡಿಸ್ಕೋತು ಅಂತಂದ್ರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ.
ಏರ್ಪೋರ್ಟ್ ಇರ್ಬೋದು, ಇದೆಲ್ಲ ಅಷ್ಟು ತುರ್ತಾಗಿ ಮಾಡು. ಇದು ನಿಮಗೆ ಅವರ ಸರಳತೆ, ಸಜ್ಜನಿಕೆ, ಅವರು ಮಾಡಿದಂತ ತ್ಯಾಗ ಮನ್ಸಲ್ಲಿ ಇಟ್ಕೊಂಡ್ರೆ ಏನೆಲ್ಲ ಮುನ್ನಡೆಸದೆ ಅನ್ನೋದು ಅನ್ನೋದಕ್ಕೆ ನಾನೇ ನಿಮ್ಮ ಎದುರುಗಡೆ ನಿಂತಿರ್ತಕ್ಕಂಥ ಒಂದು ಜ್ವಲಂತ ಉದಾಹರಣೆ. ನನಗೆ ಹಲವಾರು ವಿಚಾರ ಮಾತಾಡೋದು ಇದೆ, ಆದ್ರೆ ಮಾತಾಡಕ್ ಹೋಗಲ್ಲ. ಭವಿಷ್ಯದ ಜನಾಂಗ ನಮ್ಮ ಮುಂದೆ ಏನ್ ಕೂತಿದ್ರು ಶಿಕ್ಷಣವನ್ನ ಕಲ್ತಂತವ್ರು, ನೀವು ಆತ್ಮವಿಶ್ವಾಸವನ್ನ ಇಟ್ಕೊಳ್ಳಿ. ಯಾರು ನಿಮ್ಮನ್ನ ಇದ್ ಮಾಡೋದಕ್ಕಾಗಲ್ಲ. ಎಂತ ಹುದ್ದೆಯನ್ನ ಬೇಕಾದ್ರೂ ನೀವು ಅಲಂಕರಿಸ್ಬೋದು, ನೀವು ಡಿ ಸಿಗಳಾಗ್ಬೋದು, ನೀವು.